ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪಾರಂ ಕೋಳಿ ಸಾರನ್ನ ಮಾಡ್ಕೊಳ್ತಾ ಇದ್ದೆ. ಹಳ್ಳಿ ಶೈಲಿಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾರಂ ಕೋಳಿನ ಕಟ್ ಮಾಡಿಸ್ಕೊಂಬಂದಿದ್ರು ನಮ್ಮ ಮನೆಯವರು, ಒಂದೂವರೆ ಕೆ ಜಿದು. ಆದರೆ ವೇಸ್ಟೇಜ್ ಎಲ್ಲ ಹೋಗಿ ಒಂದು ಕೆ ಜಿ ನೂರೈವತ್ತು ಗ್ರಾಮೇನೋ ಬಂದಿತ್ತು. ಇದು ಕಾಳುಗೊಜ್ಜಿಗೆ ಮೊಟ್ಟೆ ಸಾರ ಮತ್ತು ಲಿವರ್ ತೊಗೊಂಡಿದ್ದೀನಿ. ಸ್ವಲ್ಪ ಚಿಕನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಈ ಕಡೆ ಕಾಳುಗೊಜ್ಜಿಗೆ ಸ್ವಲ್ಪ ಕಡಲೆಬೇಳೆ ಬರುತ್ತಲ್ಲ, ಅದನ್ನು ಸಹ ಕಡಲೆ ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಹಸೆಕಾಳಿದ್ರೆ ಹಸೆಕಾಳು ಸಹ ಹಾಕೋಬೋದು, ತುಂಬಾ ಚೆನ್ನಾಗಿ ಬಂದಿರೋ ಚೆನ್ನಾಗಿರುತ್ತೆ. ಈ ಕಡೆ ಬೈಲರ್ ಕೋಳಿ ಒಂದು ಅರ್ಧ ಕೆ ಜಿ ತಂದಿದ್ದರು ಫ್ರೈಗೆ, ಅದನ್ನು ಸಹ ಎಲ್ಲ ತೊಳೆದು ಇಟ್ಕೊ ಫ್ರೈಗೆ ಪುದೀನ ಸ್ವಲ್ಪ ಮತ್ತು ಕೊತ್ತಂಬರಿ, ಒಂದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದು, ಶುಂಠಿ ಸ್ವಲ್ಪ, ಚಕ್ಕೆ ಲವಂಗ ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕಿ ಮಾಡೋಣ ಅಂತೇಳಿ ಫ್ರೈನ. ಈ ಕಡೆ ಈರುಳ್ಳಿ ಮತ್ತು ಒಂದು ಎರಡರಿಂದ ಮೂರು ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ, ಇದು ಪಾರಂ ಕೋಳಿ ಸಾಂಬಾರಿಗೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಗಸಗಸೆ ಮತ್ತು ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಧನ್ಯದ ಪುಡಿ ಒಂದು ಮೂರು ಸ್ಪೂನು, ಖಾರದ ಪುಡಿ ಎರಡು ಸ್ಪೂನು, ಟೊಮೊಟೊ ಮತ್ತು ಕಾಯಿ ತುರಿ, ತೆಂಗಿನಕಾಯಿ ತುರಿ ಒಂದು ಹೋಳಷ್ಟು ತೊಗೊಂಡಿದ್ದೀನಿ ಚಿಕ್ಕ ಹೋಳಲ್ಲಿ. ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಫ್ರೈಗೆ ಎಲ್ಲನೂ ಹುರಿದು ಹಾಕ್ಕೊಳ್ಳೋಣ ಅಂತ ಹೇಳಿ ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗನೂ ಎಲ್ಲ ಎಲ್ಲನೂ ಸಹ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಫ್ರೈ ಆಗೋಷ್ಟು ಫ್ರೈ ಆಗೋಷ್ಟು ಫ್ರೈ ಮಾಡಿಕೊಂಡು ಶುಂಠಿ ಮತ್ತು ಇದೆಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕೊತ್ತಂಬರಿ, ಪುದೀನ ಸೊಪ್ಪನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಸಾಂಬಾರಿಗೂ ಸಹ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡ್ರೆ ಈರುಳ್ಳಿಗೆ ಚೆನ್ನಾಗಿ ಹತ್ತುತ್ತೆ, ಈರುಳ್ಳಿಗೆ ಹಾಕ್ಕೊಂಡ್ರೆ ಅಂತ ಹೇಳಿ ಹಿಡಿಯುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಅರಿಶಿನದ ಪುಡಿನೂ ಸಹ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ಜಾರೊಳಕ್ಕೆ ತಣ್ಣಗಾದ್ಮೇಲೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಕಾಯಿ, ಕೊತ್ತಂಬರಿ ಮತ್ತು ಟೊಮೊಟೊ ಎಲ್ಲವನ್ನು ಸಹ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಎಲ್ಲವನ್ನೂ ಸಹ ರುಬ್ಬಿಟ್ಕೊಂಡು ರುಬ್ಬಿಟ್ಕೊಳ್ತೀನಿ. ರುಬ್ಬಿಟ್ಕೊಂಡು ಈ ಕಡೆ ಕಾಳು ಗೊಜ್ಜಿಗೆ ಫಸ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಗೊಜ್ಜಿಗೆ ಎಣ್ಣೆ ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ವ ಈರುಳ್ಳಿದು, ಅದನ್ನು ಹಾಕ್ಕೊಂಡು ಚಿಕನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಚಿಕನ್ನು ಮತ್ತು ಕಡಲೆಬೇಳೆನೂ ಸಹ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊಳ್ಬೇಕು. ನನಗೇನು ಅನ್ನಿಸ್ತು ಅಂದರೆ ಇಲ್ಲಿ ಒಂದೆರಡು ಆಲೂಗೆಡ್ಡೆ ಹಾಕಬೇಕಿತ್ತು, ಚೆನ್ನಾಗಿರೋದು ಅನ್ನಿಸ್ತು. ನನಗೆ ಮರ್ತೇ ಹೋಯಿತು, ಇತ್ತು ಆಲೂಗೆಡ್ಡೆ, ಬಟ್ ಆವಾಗ ಅರ್ಜೆಂಟಲ್ಲಿ ಹಾಕಲಿಲ್ಲ, ಆಮೇಲೆ ನಂಗೆ ಅನ್ನಿಸ್ತು. ಈ ಕಡೆ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆನೂ ಸಹ ಸ್ವಲ್ಪ ಹಾಕ್ಕೊಳ್ತೀನಿ. ಖಾರ ಸಾಂಬಾರ ಸ್ವಲ್ಪ ಕಾಯಿ ಎಲ್ಲ ರುಬ್ಬಿಟ್ಕೊಂಡಿರೋದು ಅದನ್ನು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೀರು, ಸ್ವಲ್ಪ ಫ್ರೆಶ್ಶಾಗಿ ತೆಂಗಿನಕಾಯಿನೂ ಸಹ ಹಾಕ್ಕೊಂಡು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕೈದು ವಿಷಲ್ ಬರೋ ಅಷ್ಟು ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲ್ ಹಾಕಿಸ್ಕೊಳ್ತೀನಿ. ನನಗೇನು ಅನ್ನಿಸ್ತು ಅಂದರೆ ಸ್ವಲ್ಪ ಕಡಲೆಬೇಳೆ ಆಮೇಲೆ ಹಾಕ್ಕೊಳ್ಬೇಕಿತ್ತೇನೋ ಅನ್ನಿಸ್ತು. ಚಿಕನ್ನು ಫಸ್ಟು ಕೂಗಿಸ್ಕೊಂಡು ಆಮೇಲೆ ಕಡಲೆಬೇಳೆ ಹಾಕಿಸ್ಬೇಕಿತ್ತೇನೋ, ಕಡಲೆಬೇಳೆ ಎಲ್ಲ ಕದ್ರೋದಂಗಾಗಿತ್ತು. ಈ ಕಡೆ ಫ್ರೈಗೂ ಸಹ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೆ. ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ಪುದೀನ ಸ್ವಲ್ಪ ಸೊಪ್ಪು ಮತ್ತು ಅರಿಶಿನನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಫ್ರೈ ಆದ ನಂತರ ಬೈಲರ್ ಕೋಳಿಗೆ ಫ್ರೈಗೆ ಚಿಕನ್ ಫ್ರೈಗೆ ಚಿಕನ್ ತೊಳೆದಿಟ್ಕೊಂಡಿರ್ತೀವಲ್ವ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಕೆ ಜಿನೇ ಸ ಮಾಡ್ಕೊಳ್ತಾ ಇರೋದು. ನಮ್ಮ ಮನೆಗೆ ಫ್ರೈ ಇದ್ದರೆ ತಿನ್ನೋದು, ಸಾಂಬಾರು ಇದ್ದರೂ ಸಹ ಫ್ರೈ ಇರಲೇಬೇಕು. ಅದಕ್ಕೋಸ್ಕರ ಅರ್ಧ ಕೆ ಜಿ ಬೇರೆ ರೆಡಿ ಚಿಕನ್ ತಂದಿದ್ದರು ಬೈಲರ್ ಕೋಳಿನ. ಅದೇನು ಬೇಗ ಬೇಯುತ್ತಲ್ವ, ಅದಕ್ಕೆ ಹಾಗೆ ಸಹ ಬೇಯಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರ್ತೀವಿ, ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಅದೇನು ಹತ್ತು ನಿಮಿಷದೊಳಗೆಲ್ಲ ಬೇಯುತ್ತೆ. ಸಾಂಬಾರೇ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಸಾಂಬಾರು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಫಾರಂ ಕೋಳಿ ಸಾರು ಪ್ರತಿ ಸಲನೂ ಬೈಲರೇ ತರಿಸಿವೆ. ಈ ಸಲ ಯಾಕೋ ಸಾಂಬಾರು ಚೆನ್ನಾಗಿರುತ್ತೆ ಫಾರಂ ಕೋಳಿದು, ಅದಕ್ಕೋಸ್ಕರ ಫಾರಂ ಕೋಳಿ ಸಾಂಬಾರಿಗೆ ಫಾರಂ ಕೋಳಿ ತರಿಸಿದ್ದು ಈ ಸಲ. ಚೆನ್ನಾಗಾಯಿತು ಸಾಂಬಾರು ಅಷ್ಟೇ. ಈ ಕಡೆ ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಬಿಟ್ಟು ಒಂದು ಮೂರು ಸ್ಪೂನ ಈರುಳ್ಳಿ ಪೇಸ್ಟ್ ಇತ್ತಲ್ವ, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಎಲ್ಲ ಫ್ರೈ ಮಾಡಿಕೊಂಡು ತೊಳೆದಿಟ್ಕೊಂಡಿರೋ ಚಿಕನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆ ಒಳಗೆ. ಇದು ಒಂದು ಕಾಲು ಗಂಟೆನೇ ಎಣ್ಣೆ ಒಳಗೆ ಫ್ರೈ ಆಗಬೇಕು ಚೆನ್ನಾಗಿ. ಉಪ್ಪು ಸಹ ಹಾಕ್ಕೊಂಡು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆದ ನಂತರ ಮಸಾಲೆ ಹಾಕಿರ್ತೀವಿ, ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ, ಎಲ್ಲದನ್ನೂ ಸಹ ಹಾಕ್ಕೊಂಡಿದ್ದೆ. ಫ್ರೈ ಮಾಡ್ಕೊಳ್ತಾನೆ ಇದ್ದೀನಿ ಒಂದು ಐದು ನಿಮಿಷ. ಉಪ್ಪು ಸಹ ಹಾಕ್ಕೊಂಡು ಉಪ್ಪೆಲ್ಲ ಚೆನ್ನಾಗಿ ಹಿಡಿಯೋವರೆಗೂ ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಎಲ್ಲ ಮಸಾಲೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೈಲರ್ ಕೋಳಿಗಾದರೆ ಖಾರ ಸಾಂಬಾರ ಮತ್ತು ಚಕ್ಕೆ ಲವಂಗ ಎಲ್ಲ ಬೇರೆ ರುಬ್ಬಿ ರುಬ್ಬಿ ಫಸ್ಟ್ ಹಾಕ್ಕೊಂಡು ಅದನ್ನು ಕು ಕುದಿಸ್ಕೊಳ್ತೀನಿ. ಕಾಯಿ ಮತ್ತು ಟೊಮೊಟೊನ ಲಾಸ್ಟಿಗೆ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಹಾಗೆ ಬೇಯಿಸೋದಾದರೆ ಇದಕ್ಕೆ ಎಲ್ಲ ಕಾಯಿ ಮತ್ತು ಟೊಮೊಟೊ, ಖಾರದ ಪುಡಿ, ಧನ್ಯದ ಪುಡಿ, ಚಕ್ಕೆ ಲವಂಗ ಎಲ್ಲನೂ ಸಹ ಒಂದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿ ಮತ್ತು ನಮಗೆ ಯಾವ ತಿಕ್ನೆಸ್ಸಿಗೆ ಬೇಕಾ, ಗಟ್ಟಿಗಿದ್ದರೆ ಗಟ್ಟಿಗೆ, ತೆಳುವಾಗಿ ಬೇಕು ಅಂದರೆ ತೆಳುವಾಗಿ, ಎಷ್ಟು ಸಾಂಬಾರು ಬೇಕು ಅಷ್ಟು ಸಹ ನೀರು ಸಹ ಹಾಕ್ಕೊಂಡು ಸ್ವಲ್ಪ ಉಪ್ಪೇನಾರ ಬೇಕು ಅಂದರೆ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಎಂಟು ಏಳರಿಂದ ಎಂಟು ವಿಷಲ್ ಹಾಕಿಸ್ಕೊಂಡಿದ್ದೆ, ಬೆಂದಿತ್ತು.
ಸ್ವಲ್ಪ ಹಾಗೇನೂ ಸಹ ಬೇಯಿಸ್ಕೊಂಡೆ ಒಂದು ಐದು ನಿಮಿಷ. ಮಾಡಿದ ಮೇಲೆ ಒಂದು ಐದು ನಿಮಿಷ ಹಾಗೇನೂ ಸಹ ಬೇಯಿಸ್ಕೊಂಡೆ. ಈ ಕಡೆ ರೈಸ್ಗೂ ಸಹ ಇಟ್ಕೊಂಡಿದ್ದೆ. ಫ್ರೈಯು ಸಹ ರೆಡಿ ಆಯಿತು. ಮತ್ತು ಕಾಳುಗೊಜ್ಜು ಮತ್ತು ಚಿಕನ್ ಸಾಂಬಾರು ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ ತುಂಬಾ ಚೆನ್ನಾಗಿ ಬಂದಿತ್ತು. ಕಾಳುಗೊಜ್ಜು ಅಷ್ಟೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನಮ್ಮಮ್ಮ ಮಾಡೋರು ಮುಂಚೆ ಎಲ್ಲ ಚೆನ್ನಾಗಿ ಬಂದಿತ್ತು ಎಲ್ಲದೂ ಸಹ, ಫ್ರೈ ಮತ್ತು ಕಾಳುಗೊಜ್ಜು ಎಲ್ಲ. ನೀವು ಈ ಥರ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.